ಸ್ನೇಹಿತರೆ, ನಾಳೆ ಆಚರಿಸುವ ಏಕಾದಶಿ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನಂತ. ಹೊಸ ವರ್ಷದ ಪ್ರಥಮ ಏಕಾದಶಿ ಅಂತ ಹೇಳ್ತೇವೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಈ ಏಕಾದಶಿಯನ್ನು ಕಾಮದ ಏಕಾದಶಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತೇವೆ. ನಾಳೆ ದಿವಸ ವಿಶೇಷವಾಗಿ ಏಕಾದಶಿ ಶುಕ್ರವಾರ ದಿವಸ ಮಘಾ ನಕ್ಷತ್ರ ವೃದ್ಧಿ ಯೋಗದಲ್ಲಿ ವಣಿಕರಣ ಮತ್ತು ಚಂದ್ರ ಸಿಂಹರಾಶಿಯಲ್ಲಿ ಸ್ಥಿತಿ ನಿರುವಾಗ ಈ ಏಕಾದಶಿ ಆಚರಣೆ ಬಹಳನೇ ವಿಶೇಷತೆಯನ್ನು ಪಡೆದದ. ಈ ಏಕಾದಶಿ ಮಹತ್ವ ಏನು ಅಂತಂದರೆ ಇಷ್ಟಕಾಮ್ಯ ಅಂತ ಹೇಳ್ತೀವಿ. ಅಂದರೆ ಇಷ್ಟಾರ್ಥ ಸಿದ್ಧಿಯನ್ನು ಕೊಡುವಂಥದ್ದೇ. ಅದಕ್ಕಾಗಿ ಈ ಏಕಾದಶಿಗೆ ಕಾಮದ ಏಕಾದಶಿ ಅಂತ ಹೇಳಿ ಕರೀತಾರೆ. ನಾಳೆ ಈ ದಿವಸ ಏನಾದರೂ ಮನಸ್ಸಿನಲ್ಲಿ ಇಷ್ಟವಾದದ್ದು ಏನಾದರೂ ಇದ್ದರೆ, ಅಂದರೆ ನನಗೆ ಯಾವುದೋ ಒಂದು ಕೆಲಸ ಆಗಬೇಕು, ಏನೋ ಒಂದು ಆಗಬೇಕು ಅಂಥೇಳಿ ನಾಳಿನ ದಿವಸ ಉಪವಾಸವನ್ನು ಮಾಡಿ ಭಗವಂತನಿಗೆ ಮುಡುಪು ಕಟ್ಟಿಟ್ರೆ ಅದು ಬೇಗನೆ ನಮಗೆ ಕೈ ಕೂಡ್ತದೆ. ಅದಕ್ಕಾಗಿ ಇಷ್ಟಕಾಮ್ಯ ಏಕಾದಶಿ ಅಥವಾ ಕಾಮದ ಏಕಾದಶಿ ಅಂತ ಹೇಳಿ ಕರೀತಾರೆ. ವರಾಹ ಪುರಾಣದಲ್ಲಿ ಬರುವ ಹಾಗೆ ಸ್ಪಷ್ಟವಾಗಿ ಹೇಳ್ತಾರೆ, ಈ ಏಕಾದಶಿ ದಿವಸ ಯಾರು ಮನಸ್ಸಿನಲ್ಲಿ ಏನಾದರೂ ಆಸನೆ ಕಾಮನೆಗಳನ್ನು ಇಟ್ಕೊಂಡು ಈ ಏಕಾದಶಿ ವ್ರತ ಪೂಜೆಯನ್ನು ಮಾಡೋದ್ರಿಂದ ಅವರ ಇಷ್ಟಾರ್ಥ ಬೇಗನೆ ಈಡೇರ್ತದ ಅಂಥೇಳಿ. ಅದಕ್ಕಾಗಿ ನಾಳೆ ದಿವಸ ಪ್ರತಿಯೊಬ್ಬರೂ ಈ ಏಕಾದಶಿ ಆಚರಣೆಯನ್ನು ಮಾಡಿರಿ, ಪೂಜೆಯನ್ನು ಮಾಡಿರಿ. ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಪ್ರತಿಯೊಂದು ಏಕಾದಶಿಗೂ ಅದರದ್ದೇ ಮಹತ್ವ ಇರೋ ಹಾಗೆ ಈ ಏಕಾದಶಿಗೂ ಕೂಡ ಒಂದು ವಿಶೇಷವಾದ ಕಥೆಯದ ಅಂತ ಹೇಳಿ ಮುಂದೆ ಏಕಾದಶಿ ಪೂಜಾ ವಿಧಾನ ತಿಳಿಸ್ಕೊಡ್ತೇನಂತ. ವರಾಹ ಪುರಾಣದಲ್ಲಿ ಬರುವ ಹಾಗೆ ವಸಿಷ್ಠ ಋಷಿಗಳು ದಿಲೀಪ ರಾಜನಿಗೆ ಈ ಕಥೆಯನ್ನು, ಅಂದರೆ ಈ ಒಂದು ದೃಷ್ಟಾಂತದ ಮೂಲಕ ಕಾಮದಾ ಏಕಾದಶಿ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಹಿಂದೆ ರತ್ನಪುರಿ ಅನ್ನುವ ಒಂದು ಪಟ್ಟಣವಿತ್ತು. ಆ ಪಟ್ಟಣವನ್ನು ಪುಂಡರೀಕ ಅನ್ನುವ ರಾಜ ಆಳ್ತಾ ಇರ್ತಾನೆ. ಆತ ಅತ್ಯಂತ ಶ್ರೀಮಂತರಾದ ರಾಜ. ಅವನ ಒಂದು ಏನು ಅರಮನೆ ಇರ್ತದಲ್ಲ, ಬಂಗಾರ ಬೆಳ್ಳಿ ರತ್ನಗಳಿಂದ ಸಿಂಗಾರವನ್ನು ಮಾಡಿರ್ತಾರಂತೆ. ಹೀಗಿರಬೇಕಾದ್ರೆ ಅವನ ಆಸ್ಥಾನದಲ್ಲಿ ಲಲಿತ್ ಮತ್ತು ಲಲಿತಾ ಅವರಿಬ್ಬರು ಗಂಡ ಹೆಂಡತಿಯರು, ಅವರು ಗಂಧರ್ವ ದಂಪತಿಗಳು ಇರ್ತಾರೆ. ಗಾನ ನೃತ್ಯಗಳು ಅವರು ಮಾಡೋದು, ಅಂದರೆ ಗಂಡ ಸುಶ್ರಾವ್ಯವಾಗಿ ಹಾಡೋದು, ಹೆಂಡತಿ ಅಷ್ಟೇ ಸುಂದರವಾಗಿ ನೃತ್ಯವನ್ನು ಮಾಡ್ತಾ ಇರ್ತಾಳೆ. ಲಲಿತ ಹಾಡ್ತಿರ್ತಾನೆ, ಲಲಿತಾ ನೃತ್ಯವನ್ನು ಮಾಡ್ತಿರ್ತಾಳೆ. ಅತ್ಯಂತ ಮೋಹಕವಾಗಿ ನೃತ್ಯವನ್ನು ಮಾಡ್ತಾ ಇದ್ದಂಥ ಲಲಿತಾ ಜಗತ್ ಪ್ರಸಿದ್ಧಿಯನ್ನು ಪಡೆದ್ಬಿಟ್ಟಿರ್ತಾಳೆ. ಹೀಗಿರಬೇಕಾದ್ರೆ ಒಂದ್ಸಲ ಲಲಿತ್ ಮಾತ್ರ ಆಸ್ಥಾನಕ್ಕೆ ಬಂದು ಗಾಯನ ಆರಂಭಿಸ್ತಾನೆ, ಅಂದರೆ ಹಾಡಲಿಕ್ಕೆ ಶುರು ಮಾಡ್ತಾನೆ. ಆಗ ಆತನ ಮನಸ್ಸು ಮನೆಯಲ್ಲಿ ಒಬ್ಬಳೇ ಇದ್ದಂಥ ಲಲಿತಾ, ಅಂದರೆ ಹೆಂಡತಿಯೇ ಮನೆಯಲ್ಲಿರ್ತಾಳೆ, ಒಬ್ಬಳೇ ಇರ್ತಾಳೆ. ಹೀಗಾಗಿ ಆತ ಹಾಡ್ತಾ ಇದ್ದರೂ ಕೂಡ ಆತನ ಮನಸ್ಸು ತಿರುಗಿ ತಿರುಗಿ ಅವನ ಹೆಂಡತಿ ಬಗ್ಗೆ ಚಿಂತೆಯನ್ನು ಮಾಡ್ತಾ ಇರ್ತದೆ. ಇದರಿಂದ ರಾಗ ತಾಳ ತಪ್ಪಿ ಹೋಗ್ಬಿಡ್ತದೆ.
ಇದನ್ನು ಅರಿತಂಥ ಆಸ್ಥಾನದಲ್ಲಿದ್ದಂಥ ಕ್ರೂರ ಹಾವೊಂದು ಆ ವಿಷಯವನ್ನು ರಾಜನಿಗೆ ತಿಳಿಸ್ತದ. ಲಲಿತನಿಗೆ ಅನ್ನ ಹಾಕುವ ಯಜಮಾನನಿಗಿಂತ ಅವನ ಹೆಂಡತಿಯೇ ಹೆಚ್ಚು. ಅವ ಹಾಡ್ಲಿಕ್ಕತ್ತಾನ ಖರೆ, ಆದ್ರೆ ಆ ಹಾಡಿನಲ್ಲಿ ರಾಗ ಇಲ್ಲ, ತಾಳ ಎಲ್ಲವೂ ತಪ್ಪಿ ಹೋಗ್ತಾ ಇದೆ. ಅದಕ್ಕಾಗಿ ಆತನಿಗೆ ನೀನು ಸರಿಯಾಗಿ ಶಿಕ್ಷೆಯನ್ನು ಕೊಡು ಅಂಥೇಳಿ ಒಂದು ಹಾವು ಬಂದು ಆ ರಾಜನಿಗೆ ಚಾಡಿ ಹೇಳ್ತದಂತ. ಈ ಮಾತನ್ನು ಕೇಳಿದಂಥ ಪುಂಡರಿಕನಿಗೆ ಬಹಳನೇ ಸಿಟ್ಟು ಬಂದ್ಬಿಡ್ತದ. ಆಗ ಲಲಿತನಿಗೆ ನೀನು ರಾಕ್ಷಸನಾಗು ಅಂಥೇಳಿ ಶಾಪವನ್ನು ಕೊಟ್ಟುಬಿಡ್ತಾನೆ. ತಕ್ಷಣ ಲಲಿತ ಎಷ್ಟು ಎತ್ತರದ ಒಂದು ಬೆಟ್ಟದಷ್ಟು ಎತ್ತರದ ದೊಡ್ಡ ರಾಕ್ಷಸ ರೂಪವನ್ನು ತಾಳ್ಬಿಡ್ತಾನೆ. ಎತ್ತರದ ಒಂದು ಕುತ್ತಿಗೆ, ಗುಹೆಯಂಥ ಬಾಯಿ, ಕಂಬುಗಳಂತೆ ಕೈಕಾಲು ಹೊಂದಿದಂಥ ರಾಕ್ಷಸನನ್ನು ನೋಡಿ ಲಲಿತಾಗೆ ಬಹಳನೇ ಕೆಟ್ಟನಿಸ್ಬಿಡ್ತದ. ದುಃಖದಿಂದ ಲಲಿತಾ ಆ ಗಂಡನೊಂದಿಗೆ ಅಡವೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾಳೆ. ಹೀಗೆ ಸಂಚರಿಸುತ್ತಾ ವಿಂಧ್ಯಾಚಲಕ್ಕೆ ಬರ್ತಾರೆ. ಅಲ್ಲಿ ಲಲಿತಾ ಶೃಂಗಿ ಮುನಿಯನ್ನು ಭೇಟಿಯಾಗಿ ನಮಸ್ಕಾರ ಮಾಡಿ ಆತನಿಗೆ ಎಲ್ಲ ವಿಷಯವನ್ನು ಹೇಳ್ತಾಳೆ. ತಪಸ್ಸಿಗೆ ಕುಳಿತಂಥ ಶೃಂಗಿ ಮಹರ್ಷಿಗಳು ಲಲಿತಾಳ ದುಃಖವನ್ನು ಅರಿತುಕೊಳ್ತಾರೆ. ಆತ ಆಕೆಯಲ್ಲಿರುವಂಥ ಸಂಸ್ಕಾರಕ್ಕೆ ಬೆರಗಾಗಿ ಆಗ ಲಲಿತಾ ನನಗೆ ಬಂದಂಥ ಕಷ್ಟವನ್ನು ಪರಿಹಾರ ಮಾಡಬೇಕು ಅಂತ ಶೃಂಗಿ ಮಹರ್ಷಿಗಳು ಕೇಳಿದಾಗ ಆಕೆಗೆ ಆಕೆ ಕೈಯಿಂದ ಕಾಮದಾ ಏಕಾದಶಿ ವ್ರತವನ್ನು ಆಚರಿಸುವಂತೆ ಹೇಳ್ತಾರೆ. ಆಗ ಆಕೆ ಶೃಂಗಿ ಮಹರ್ಷಿಗಳು ಹೇಳಿದಂತೆ ಏಕಾದಶಿ ವ್ರತ ವ್ರತವನ್ನು, ನಾನು ಹೇಳಿದಲ್ಲ ನಿಮಗೆ, ಮನಸ್ಸಿನಲ್ಲಿ ಇಷ್ಟಾರ್ಥವನ್ನು ಇಟ್ಕೊಂಡು ಈ ಏಕಾದಶಿ ಆಚರಣೆ ಮಾಡೋದ್ರಿಂದ ಆಕೆ ನನ್ನ ಗಂಡನಿಗೆ ಪುನಃ ಮೊದಲಿನಂಥ ರೂಪ ಬರಲಿ ಅಂತ ಬೇಡ್ಕೊಂಡು ಆಗ ಕಾಮದ ಏಕಾದಶಿಯನ್ನು ಆಚರಣೆ ಮಾಡ್ತಾಳೆ. ದ್ವಾದಶಿ ದಿವಸ ಇನ್ನೇನು ಪಾರಣಿ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯಾವುದೋ ಕೆಲಸ ನಿಮಿತ್ತ ಅಲ್ಲಿಗೆ ಶೃಂಗಿ ಮಹರ್ಷಿ ಆಶ್ರಮಕ್ಕೆ ಬರ್ತಾರೆ. ಬಹಳನೇ ಸಂತೋಷಗೊಂಡಂಥ ಆ ಲಲಿತಾ ಶ್ರೀಕೃಷ್ಣ ಪರಮಾತ್ಮನಲ್ಲಿ ತನ್ನ ಗಂಡನ ಶಾಪ ವಿಮೋಚನಾಗಿ ಪ್ರಾರ್ಥನೆಯನ್ನು ಮಾಡ್ಕೋತಾಳೆ. ಆಕೆಯ ಪ್ರಾರ್ಥನೆಯಿಂದ ಸಂತುಷ್ಟಗೊಂಡಂಥ ಭಗವಂತ ಆಕೆ ಗಂಡನಿಗೆ ಮೊದಲಿನಂಥ ಸುಂದರ ರೂಪವನ್ನು ಕೊಡ್ತಾನೆ. ನಂತರ ನೀವಿಬ್ಬರೂ ಈ ಭೂಮಿ ಮೇಲೆ ಇರೋದು ಬೇಡ ಅಂಥೇಳಿ ಅವೆರಡೂ ಗನ್ ಗಂಧರ್ವ ದಂಪತಿಗಳನ್ನ ಪುಷ್ಪಕ ವಿಮಾನದಲ್ಲಿ ಸ್ವರ್ಗಲೋಕಕ್ಕೆ ಕಳಿಸ್ತಾನಂತೆ. ಈ ರೀತಿಯಾಗಿ ಆಕೆ ಕಾಮದ ಏಕಾದಶಿಯನ್ನು ಮಾಡಿದ್ರಿಂದ ಆಕೆ ಇಷ್ಟಾರ್ಥ ಪೂರ್ಣ ಆಯಿತು. ಅದಕ್ಕಾಗಿ ಈ ಈ ಏಕಾದಶಿಯನ್ನು ಕಾಮದ ಏಕಾದಶಿ ಅಂಥೇಳಿ ಕರೀತಾರೆ. ಅದಕ್ಕಾಗಿ ಶ್ರೀಕೃಷ್ಣ ದೇವರೂ ಸಹ ಧರ್ಮರಾಜನಿಗೆ ಹೇಳ್ತಾ ಇದ್ದಾರೆ, ನೀನು ಕೂಡ ಈ ಏಕಾದಶಿಯನ್ನು ಆಚರಣೆ ಮಾಡಿ ನಿನ್ನ ಅಭಿಷ್ಟವನ್ನು ಪೂರೈಸ್ಕೋ ಅಂಥೇಳಿ ಶ್ರೀಕೃಷ್ಣ ದೇವರು ಎಲ್ಲ ಪಾಂಡವರನ್ನು ಕೂಡಿಸ್ಕೊಂಡು ಈ ಏಕಾದಶಿ ವ್ರತವನ್ನು ಮಾಡಿಸ್ತಾ ಇದ್ದಾರೆ.
ಅದಕ್ಕೆ ನಿಮಗೂ ಕೂಡ ಏನಾದರೂ ನಿಮ್ಮ ಮನಸ್ಸಿನ ಇಷ್ಟಾರ್ಥ ಈಡೇರಬೇಕು ಅಂತ ಇದ್ದರೆ ಈ ಏಕಾದಶಿಯನ್ನು ಮುಡುಪು ಸಹಿತ ಕಟ್ಟಿಟ್ಟು ಏಕಾದಶಿ ಆಚರಣೆಯನ್ನು ಮಾಡಿದ್ರೆ ಖಂಡಿತವಾಗಿಯೂ ಬೇಗ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಇನ್ನು ಏಕಾದಶಿ ವಿಚಾರ ಹೆಂಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಇನ್ನು ಪ್ರತಿ ಸಲ ಹೇಳ್ದಾಗೆ ಈ ಏಕಾದಶಿ ವ್ರತ ಮೂರು ದಿವಸದ್ದು ಅಂತ ಹೇಳ್ತೀವಿ. ಅಂದರೆ ದಶಮಿ ದಿವಸ ಏಕಭುಕ್ತ ಇರಬೇಕು, ನಂತರ ರಾತ್ರಿ ಏನಾದರೂ ಟಿಫಿನ್ ತಿನ್ಬೋದು. ಮಾರನೇ ದಿವಸ ಏಕಾದಶಿ ದಿವಸ ಪೂರ್ಣ ಉಪವಾಸ, ಯಥಾಶಕ್ತಿ ಉಪವಾಸ. ಮೊದಲೇ ಹೇಳ್ಬಿಡ್ತೀನಿ ನಿಮಗೆ ಯಾವ ರೀತಿ ಉಪವಾಸ, ನಿರಾಹಾರ ಉಪವಾಸ ಮಾಡ್ಬೋದು, ಹಾಲು ಹಣ್ಣು ತೆಗೆದುಕೊಂಡು ಉಪವಾಸ ಮಾಡ್ಬೋದು, ಟೀ ಕಾಫಿ ಎಲ್ಲ ಕುಡಿದು ಉಪವಾಸ ಮಾಡ್ಬೋದು, ಅವಲಕ್ಕಿ ತಿಂದು ಉಪವಾಸ ಮಾಡ್ಬೋದು, ಉಪ್ಪಿಟ್ಟು ತಿಂದು ಉಪವಾಸ ಮಾಡ್ಬೋದು. ನೀವು ಕೇವಲ ಅನ್ನ ಅಷ್ಟೇ ಬಿಟ್ಟು ಉಪವಾಸ ಮಾಡ್ತೀನಿ ಅಂದರೆ ಹಾಗೂ ಮಾಡ್ಬೋದು. ಏಕೆಂದರೆ ಏಕಾದಶಿ ಉಪವಾಸ ನಿಮಗೆ ಬಿಟ್ಟಿದ್ದು ನೀವು ಯಾವ ರೀತಿ ಮಾಡ್ತೀರೋ ಮಾಡ್ಬೋದು. ಏಕಾದಶಿ ಉಪವಾಸ ಮಾಡಿ ಮಾರನೇ ದಿವಸ ಪಾರಣಿ ದಿವಸ ಬೆಳಗ್ಗೆ ಬೇಗನೆ ಎದ್ದು ಆ ದಿವಸ ಅಡುಗೆ ನೈವೇದ್ಯವನ್ನು ಮಾಡಿ ಮತ್ತು ತೀರ್ಥವನ್ನು ತೆಗೆದುಕೊಂಡು ನಂತರ ಊಟವನ್ನು ಮಾಡಿ, ಅಂದರೆ ಏಕಾದಶಿ ವ್ರತ ಅಲ್ಲಿಗೆ ಸಮಾಪ್ತಿ ಆಗ್ತದೆ. ಮತ್ತು ದ್ವಾದಶಿ ದಿವಸ ಕೂಡ ರಾತ್ರಿ ಊಟ ಇರುವುದಿಲ್ಲ, ಏನಾದರೂ ತಿಂಡಿ ತಿನ್ಬೋದು. ಇನ್ನು ದಶಮಿ ದಿವಸ ಸಾಯಂಕಾಲ ಒಂದು ಸಂಕಲ್ಪ ಇರ್ತದೆ. ತುಳಸಿ ಮುಂದೆ ದೇವ್ರ ಮುಂದೆ ದೀಪ ಹಚ್ಚಿ ಬಂದು ಕೈಕಾಲು ಮುಖ ತೊಳ್ಕೊಂಡು ಕ ದೇವ್ರ ಮುಂದೆ ತುಳಸಿ ಮುಂದೆ ದೀಪವನ್ನು ಹಚ್ಚಿ ಬೇಡ್ಕೊಳ್ಬೇಕು. ದಶಮಿ ದಿವಸೇ ಪ್ರಾಪ್ತೆ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂತ ಹೇಳಿ ನೀವು ಈ ದಶಮಿ ಸಂಕಲ್ಪವನ್ನು ಬೆಳಗ್ಗೆ ಪೂಜೆ ಮಾಡಬೇಕಾದ್ರೂ ಮಾಡ್ಕೋಬಹುದು ಅಥವಾ ಸಾಯಂಕಾಲ ಕೂಡ ಮಾಡ್ಕೊಳ್ಬೋದು. ಅಂದರೆ ಹೇ ಜನಾರ್ದನ, ಈ ದಶಮಿ ದಿನದ ಮೂರು ದಿವಸಗಳ ವ್ರತಕ್ಕೆ ಅಣಿಯಾಗ್ತಾ ಇದ್ದೇನೆ, ನೀನು ನನ್ನ ಯಾವುದೇ ಅಡ್ಡಿ ಬರದಂತೆ ನನ್ನ ರಕ್ಷಣೆ ಮಾಡು, ಅನುಗ್ರಹಿಸು ಅಂತ ಬೇಡ್ಕೊಳ್ಳೋದೇ ಈ ದಶಮಿ ದಿವಸ ಸಂಕಲ್ಪ. ಇನ್ನು ಏಕಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿಕೊಂಡು ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ದೇವರ ಕಟ್ಟೆ ಮೇಲೆ ಶಂಖಚಕ್ರ ಇಪ್ಪತ್ನಾಲ್ಕು ಶಂಖ ಇಪ್ಪತ್ನಾಲ್ಕು ಚಕ್ರ ಹಾಕಬೇಕು. ನಿಮ್ಮ ಮನೆಯಲ್ಲಿ ಇಪ್ಪತ್ನಾಲ್ಕು ಶಂಖಚಕ್ರ ಹಾಕ್ಲಿಕ್ಕೆ ಜಾಗ ಇಲ್ಲ ಅಂದರೆ ಹತ್ತು ಶಂಖಚಕ್ರ ಅಥವಾ ಹತ್ತು ಚಕ್ರ ಹತ್ತು ಶಂಖವನ್ನು ಹಾಕ್ಬೋದು, ಒಂದು ಮಧ್ಯದಲ್ಲಿ ಪದ್ಮವನ್ನು ಹಾಕ್ಬೋದು. ಅಷ್ಟಕ್ಕೂ ಇಲ್ಲ ಅಂತಂದರೆ ಒಂದೊಂದೇ ಶಂಖಚಕ್ರವನ್ನು ಕೂಡ ಹಾಕ್ಕೊಂಡು ಈ ರೀತಿ ದೇವರ ಕಟ್ಟೆ ಮೇಲೆ ನಿಮ್ಮ ಒಂದು ವಿಷ್ಣುವಿನ ಯಾವುದೇ ಅವತಾರದ ಫೋಟೋ ಇದ್ದರೂ ಇಟ್ಟು ಪೂಜೆಯನ್ನು ಮಾಡಿಕೊಳ್ಬೇಕು. ಇನ್ನು ಏಕಾದಶಿ ದಿವಸ ಬೆಳಗ್ಗೆ ಎದ್ದು ಬಂದ ತಕ್ಷಣ ನೀವು ನಿರಾಹಾರ ಏಕಾದಶಿ ಮಾಡ್ತಾ ಇದ್ರಿ ಅಂದರೆ ಒಂದು ಹನಿ ನೀರು ಕೂಡ ತಗೊಳ್ಳದೆ ಏಕಾದಶಿಯನ್ನು ಮಾಡ್ತಾ ಇದ್ದರೆ ಬೆಳಗ್ಗೆ ಎದ್ದು ಬಂದ ತಕ್ಷಣ ಭಗವಂತ ನೋಡಿ ನಮಸ್ಕಾರ ಮಾಡಿ ಮನಸ್ಸಲ್ಲಿ ಸಂಕಲ್ಪ ಹೇಳ್ಕೊಳ್ಬೇಕು. ಏಕಾದಶಂ ನಿರಾಹಾರ ಸ್ಥಿತ್ವಾ ಹನಿ ಪರೇಹಂ ಭೋಕ್ಷಾಮಿ ಪುಂಡರೀಕಾಕ್ಷ ಶರಣಂ ಮೇ ಭವಾಚ್ಯುತ ಅಂಥೇಳಿ. ಅಂದರೆ ಹೇ ಅಚ್ಯುತ, ಏಕಾದಶಿ ದಿವಸ ನಾನು ನಿರಾಹಾರವಾಗಿ ಏಕಾದಶಿ ಮಾಡ್ತಾ ಇದ್ದೇನೆ, ಅಂದರೆ ಒಂದು ಕಾಳು ನೀರನ್ನು ಕುಡಿದೆ ಏಕಾದಶಿ ವ್ರತವನ್ನು ಮಾಡ್ತಾ ಇದ್ದೇನೆ, ದ್ವಾದಶಿ ದಿನ ಭೋಜನವನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ನೀನು ನನ್ನ ಏಕಾದಶಿಗೆ ಏನೂ ತೊಂದರೆ ಆಗಬಾರ್ದು ನನ್ನ ದೇಹಕ್ಕೆ, ಆ ರೀತಿಯಾಗಿ ನನ್ನನ್ನು ಕಾಪಾಡು ಅಂತ ಬೇಡ್ಕೊಳ್ಳೋದೇ ಈ ಏಕಾದಶಿ ಸಂಕಲ್ಪ.
ಇನ್ನು ಪೂಜಾ ಸಂಕಲ್ಪ ಮುಂದೆ ಹೇಳ್ಕೊಡ್ತೇನಂತೀಗ. ಏಕಾದಶಿ ದಿವಸ ಬೆಳಗ್ಗೆ ರಂಗವಲ್ಲಿಯನ್ನೆಲ್ಲ ಹಾಕ್ಕೊಂಡು ಈ ರೀತಿಯಾಗಿ ಮೊದಲು ದೇವರನ್ನು ಫೋಟೋ, ನಿಮ್ಮ ಮನೆಯಲ್ಲಿ ಯಾವ ಥರ ವಿಷ್ಣುವಿನ ಫೋಟೋ ಇರ್ತದೋ ಇಟ್ಕೊಂಡು ನಂತರ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆ ಎಲ್ಲವನ್ನು ಹಿಡ್ಕೊಂಡು ಒಂದು ಹೂ ಹಿಡ್ಕೊಂಡು ಹೇಳಬೇಕು. ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಆಚರಿತ ವ್ರತಸ್ಯ ಸಮಗ್ರ ಸಂಪೂರ್ಣ ಸಕಲ ಫಲಪ್ರಾಪ್ತ್ಯರ್ಥಂ ಲಕ್ಷ್ಮೀ ಸಹಿತ ನಾರಾಯಣ ದೇವತಾಮುದ್ದಿಶ್ಯ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಚೈತ್ರ ಶುಕ್ಲ ಕಾಮದಾ ಏಕಾದಶಿ ನಿಮಿತ್ತ ಯಾವಶಕ್ತಿ ಧ್ಯಾನ ಅವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ತದಂಗತ್ವೇನ ಗಣಪತಿ ದೇವತಾ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಮೊದಲು ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಪೂಜೆಯನ್ನು ಶುರು ಮಾಡಬೇಕು. ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಅಂದರೆ ಮೊದಲು ಧ್ಯಾನದಿಂದ ಶುರು ಮಾಡ್ಕೊಳ್ಬೇಕು. ನಂತರ ಆಹ್ವಾನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ಯೋರ್ಘ್ಯಂ ಸಮರ್ಪಯಾಮಿ, ಮುಖ್ಯ ಆಚಮನ್ಯಂ ಸ್ನ ಸಮರ್ಪಯಾಮಿ ಅಂತೆಲ್ಲವನ್ನು ಹೇಳಿ ನಂತರ ಗೆಜ್ಜೆ ವಸ್ತ್ರವನ್ನು ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಎಸಬೇಕು, ತುಳಸಿ ದಳಗಳನ್ನ ಎಸಬೇಕು. ವಿಷ್ಣು ಅಷ್ಟೋತ್ತರವನ್ನು ಹೇಳ್ತಾ ತುಳಸಿಯನ್ನು ಒಂದೇ ಒಂದು ದಳ ಇದ್ದರೂ ಸಹ ಅಷ್ಟೋತ್ತರ ಹೇಳಿ ಒಂದು ತುಳಸಿ ದಳ ಎಸೆದು ಸಾಕು. ನೀವು ಅಷ್ಟೋತ್ತರ ತುಳಸಿ ಅಂದರೆ ನೂರ ಎಂಟು ದಳ ತುಳಸಿ ಏರಿಸಿದಷ್ಟು ಪುಣ್ಯ ಬರ್ತದೆ. ಹೂವು ತುಳಸಿ ಏನು ಸಾಧ್ಯವೋ ಅದನ್ನೆಲ್ಲ ಏರಿಸ್ಬೋದು. ನಂತರ ಧೂಪ ದೀಪ ಮಾಡಿ ನೀವು ನಿರಾಹಾರ ಮಾಡ್ತಿದ್ರೆ, ನಿಮ್ಮ ಮನೆಯಲ್ಲಿ ಎಲ್ಲರೂ ನಿರಾಹಾರ ಮಾಡ್ತಾಯಿದ್ರೆ ನೀವೇನು ನೈವೇದ್ಯವನ್ನು ಮಾಡೋ ಹಾಗಿಲ್ಲ. ಅಂದರೆ ಆ ಏಕಾದಶಿ ದಿವಸ ಭಗವಂತನಿಗೆ ನೈವೇದ್ಯ ಇರುವುದಿಲ್ಲ, ಆದರೂ ಕೂಡ ಪೂಜೆ ಮಾಡಿದ ತಕ್ಷಣ ಹಾಗೆ ಬಿಡಬಾರ್ದು ಅಂತ ಹೇಳಿ ಸಕ್ಕರೆ ನೈವೇದ್ಯವನ್ನು ಮಾಡ್ತೇವೆ. ಇನ್ನು ಪೂಜೆ ಎಲ್ಲ ಮುಗಿದ ಮೇಲೆ ಒಂದು ವಿಶೇಷ ನಾಳೆ ಏಕಾದಶಿಗೆ ವಿಶೇಷವಾಗಿ ಮುಡುಪು ಕಟ್ಟಿಡಬೇಕು ಅಂತ ಹೇಳಿದಲ್ಲ, ಆ ಮುಡುಪನ್ನು ಯಾವ ರೀತಿ ಕಟ್ಟಬೇಕು ಅದಕ್ಕೊಂದು ಸಣ್ಣ ಶ್ಲೋಕದ ಆ ಶ್ಲೋಕವನ್ನು ಹೇಳಿ ಮುಡುಪನ್ನು ಕಟ್ಟಬೇಕಾಗ್ತದೆ. ಆ ಮುಡುಪನ್ನು ಯಾವ ರೀತಿ ಕಟ್ಟಬೇಕು, ಯಾವ ಶ್ಲೋಕವನ್ನು ಹೇಳಬೇಕು ಅದನ್ನೆಲ್ಲವನ್ನು ಜೊತೆಗೆ ಏಕಾದಶಿ ದ್ವಾದಶಿ ದಾನಯದ ಅದನ್ನು ಸಹ ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನೆ ಅಂತ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.